ನಾನ್ ಬರ್ಲಿಕ್ಕಾಗಲ್ಲ ಅಂತ ಏನೋ ನಿಮ್ಗೇನೋ ಪತ್ರ ಕೊಟ್ಟವರ?
ನಾನು ವಿನಂತಿ ಮಾಡ್ತೀನಿ.
ಪ್ರತಿಪಕ್ಷದ ನಾಯಕರು ಮಾತಾಡಬೇಡಿ, ಅವ್ರು ಬಂದ ಮೇಲೆ ಮಾತಾಡಿ.
ಏನಾರು ಕೇಳಿದಾರ? ನಿಮ್ಮ ಹತ್ರ ಪರ್ಮಿಷನ್ ತಗೊಂಡಿದಾರ?
ಇಲ್ಲ, ಆರು ಜನ ಇದಾರೆ, ಆರು
ಅಲ್ರಿ, ಪ್ರತಿಪಕ್ಷ ನಾಯಕರು ಮಾತಾಡ್ತಿರ್ಬೇಕಾದ್ರೆ ಮುಖ್ಯಮಂತ್ರಿಗಳಿರ್ಬೇಕು, ಆರ್ಥಿಕ ಸಚಿವರು ಕೂತ್ಕೋಬೇಕು.
ಆಯ್ತು.
ಇನ್ಯಾರಿಗೆ ಮಾತಾಡೋದು?
ಫೈನಾನ್ಸ್ ಸರ್, ಫೈನಾನ್ಸ್ ಸೆಕ್ರೆಟರಿ ಕೂಡ ಇಲ್ಲ ರೀ ಅಲ್ಲಿ.
ಕೌನ್ಸಿಲ್ ನಲ್ಲಿ ಕೌನ್ಸಿಲ್ ನಲ್ಲಿ ಇರ್ಬೇಕು ಕಾಣಿಸ್ತತಿ.
ಇದರಲ್ಲಿ ಯಾರಿದ್ದಾರೆ ಅಧಿಕಾರಿಗಳು?
ಎಲ್ಲಿದ್ದಾರೆ ಫೈನಾನ್ಸ್ ಸೆಕ್ರೆಟರಿ?
ದಯವಿಟ್ಟು ಪ್ರತಿಪಕ್ಷದ ನಾಯಕರು ಈಗ ಮಾತಾಡಬೇಡಿ, ಅವ್ರು ಬರ್ಲಿ ಮತ್ತೆ ಮಾತಾಡಿ.
ಯಾರಿದ್ದಾರೆ? ಮಾತಾಡಬೇಡಿ ಸರ್ ನೀವು, ಬರ್ಲಿ.
ಏನ್ ಸರ್ ಇದು?
ಇಲ್ಲ, ಆರು ಜನ ಆರು ಜನ ಇದಾರೆ.
ಫೈನಾನ್ಸ್ ಅವರು ಇಲ್ಲ, ಯಾವರು ಇಲ್ಲ.
ಇಷ್ಟು ನೆಗ್ಲೆಕ್ಟ್ ಮಾಡ್ತೀರಿ ನೀವು ಸದನನ ಅಂತ ಅಂದ್ರೆ ಹೇಗೆ ನಡೆಸ್ಬೇಕು ಸದನ?
ಸರ್, ಅಡ್ಜರ್ನ್ ಮಾಡಿ, ಅಡ್ಜರ್ನ್ ಮಾಡಿ ಸರ್, ಅಡ್ಜರ್ನ್ ಆಗ್ಲಿ, ಅಡ್ಜರ್ನ್ ಮಾಡಿ, ಬರ್ಲಿ ಅವರು, ಅಡ್ಜರ್ನ್ ಆಗ್ಲಿ
ಮಾಡ್ಕೊಂತಾರ, ಕರೆಸ್ತಾರ. ಅದಾರ ಆರು ಜನ
ಆಗಕ್ಕೇನಿದೆ, ಹೇಳ್
ಸರ್ ಅರ್ಜೆಂಟ್ ಮಾಡಿ, ಅರ್ಜೆಂಟ್ ಮಾಡಿ,
ಇಲ್ಲ,
ಕಳಿಸ್ತೇನೆ ಬಿಡಿ.
ಸರ್.
ಅರ್ಜೆಂಟ್ ಮಾಡಿ ಸರ್.
ಅಧ್ಯಕ್ಷ
ಅರ್ಜೆಂಟ್ ಮಾಡಿ,
ಅಡ್ಜರ್ನ್ ಮಾಡಿ,
ನಾಗೇಂದ್ರ,
ಆರು ಜನ ಮಂತ್ರಿಗಳದಾರ.
ಅರ್ಜೆಂಟ್ ಮಾಡಿ,
ಇನ್ನು
ನಾಗೇಂದ್ರ
ಅರ್ಜೆಂಟ್ ಮಾಡ್ರಿ, ಮಾಡ್ರಿ,
ಅಡ್ಜರ್ನ್ ಮಾಡಿ.
ಹೇಳ್ ಕಳಿಸ್ತೀವಿ.
ಅರ್ಜೆಂಟ್ ಮಾಡ್ರಿ, ಒಂದು ಹದಿನೈದು ನಿಮಿಷ ಅರ್ಜೆಂಟ್ ಮಾಡಿ
ಏನಿದೆ, ಸ್ಟಾರ್ಟ್ ಮಾಡಿದ್ರೆ ಫ್ಲೋ
ಹಾ,
ಮಾತಾಡ್ಲಿ, ಎಲ್ಲ ದಾಖಲೆಗಳು
ನೀವೇ ಕಟ್ ಮಾಡ್ತೀರಾ?
ಅಲ್ಲ ಸರ್, ಅಡ್ಜರ್ನ್ ಆಗ್ಬೇಕು. ಅಲ್ಲ, ಇದೇನ್
ಅಲ್ಲಿ
ಸರ್, ಅರ್ಜೆಂಟ್
ಸಭಾ?
ಯಾರಿದ್ದಾರೆ ಸರ್ ಪ್ರಮುಖವಾಗಿ?
ಕೊಟ್ಟಿರ್ತಾರ, ಅದನ್ನೆಲ್ಲ ಕೊಡೋದು
ಸದನದ ಗೌರವ ಕಾಪಾಡೋದು
ಇರಿ, ಚಾರ್ಜ್ ಒಬ್ರು ಇದ್ದಾರೆ, ಅದಲ್ಲ.
ಹೇಳ್ತಾರೆ, ತಗೊಳ್ರಿ, ಮಾತಾಡ್ರಿ.
ಅಲ್ಲ ಸರ್, ಸದನದ ಗೌರವ ಕಾಪಾಡೋದು ನಿಮ್
ಕರ್ಸನ್ ಬಿಡಿರಿ,
ನಾಯಕರ
ಕರ್ತವ್ಯ
ಫೈನಾನ್ಸ್ ಯಾರ್ಯಾರು
ಕರ್ಸನ್ ಅಲ್ವಾ?
ಸರ್.
ಇರ್ಬೇಕಲ್ಲ, ನಿಮ್ಮ ಅಧಿಕಾರಿಗಳು
ಈ ರೀತಿ ನಾನು ನಡೆಸೋದು ನೀವು
ಸರ್, ಅರ್ಜೆಂಟ್ ಮಾಡಿ.
ಸರ್ಕಾರ ಇದೆ, ಮಾಡ್ತದಾರ. ಇನ್ನು ಆರು ಜನ ಮಂತ್ರಿಗಳದಾರ.
ಅಲ್ಲ ಸರ್, ಈ ರೀತಿ ನಾನು ನೀವು ನಡೆಸೋದು
ಅಲ್ಲಿ ಫೈನಾನ್ಸ್ ಸೆಕ್ರೆಟರಿ ಇಲ್ಲ, ಮುಖ್ಯಮಂತ್ರಿಗಳಿಲ್ಲ, ಏನಿಲ್ಲ.
ಅಲ್ಲ. ಒಂದ್ ಏನ ಏನ್ ಹೇಳ್ತಾರೆ ಹೇಳಿ ಸರ್,
ಮಾತಾಡ್ಲಿ
ಮೈಕ್ ಹಾಕಳಿ.
ಪ್ರತಿಪಕ್ಷದ ನಾಯಕರ, ಮಾತಾಡ್ರಿ ಮಾತಾಡ್ರಿ ಮಾತಾಡ್ರಿ, ಏನಿಲ್ಲ ಅದು.
ಹೇಳಿ ಹೇಳಿ ಸರ್, ಏನ್ ಸರ್
ಸರ್ ಮಾತಾಡಬೇಡಿ ಸರ್.
ನಾಯಕರು,
ಫ್ರಂಟ್ ಲೈನ್ ಅವ್ರ
ವಿರೋಧ ಪಕ್ಷ ನಾಯಕರು ಈಗ ಯಾವುದೆಲ್ಲ ವಿಚಾರ ಎತ್ತುತ್ತಾರೆ ಅದನ್ನೆಲ್ಲ ನಾವು ನೋಟ್ ಮಾಡಿ ಮುಖ್ಯಮಂತ್ರಿಯವರ ಕೈಯಿಂದ ಉತ್ತರ ಕೊಡಿಸುತ್ತೇವೆ. ಈಗ ಮುಖ್ಯಮಂತ್ರಿಯವರಿಗೆ
ಆಯ್ತು ಆಯ್ತು ಆಯ್ತು
ನೋಟ್ ಮಾಡ್ತಿದ್ದಾರೆ
ನಾನು ಮಾಡ್ತಾ ಇದ್ದೀನಿ.
ಆಯ್ತು.
ಅಲ್ಲ ರೀ, ಯಾವಾಗಿಂದ ಮಂತ್ರಿಗಳು ನೋಟ್ ಮಾಡಕ್ ಶುರು ಮಾಡಿದ್ರು
ಈಗ ಅವರು ಪ್ರಾರಂಭ ಈಗ ಪ್ರಾರಂಭ ಮಾಡಿದ್ರೆ ನೋಟ್ ಮಾಡ್ತಾ ಇದ್ದೀನಿ,
ಇದು ಕ್ರಮನನ್ರಿ.
ಸರ್?
ತೊಂದರೆ ಇಲ್ಲ.
ಮಾತಾಡ್ಲಿ ಮಾತಾಡ್ಲಿ ಬಿಡ್ರಿ, ಟೈಮ್
ಯಾವಾಗಿಂದ ಮಂತ್ರಿಗಳು
ನೋಟು ಇಲ್ಲಿ
ನೋಡಿ,
ಬೇಕಾದಷ್ಟಿದೆ, ಮಾತಾಡ್ತಾರೆ, ಆಮೇಲೆ
ಪ್ರೊಸೀಡಿಂಗ್ಸ್ ಮಾಡ್ಕೋತಾರೆ
ಇಲ್ಲಿ ಹಲವಾರು ಸಂದರ್ಭದಲ್ಲಿ ನೀವು ಅಧಿಕಾರದಲ್ಲಿ ಇದ್ದಾಗಲೂ
ಕರೆಸ್ತಾರಂತ. ಕುತ್ಕೊಳ್ರಿ ಕುತ್ಕೊಳ್ರಿ.
ಸರ್.
ಇದೇ ಒಂದು ಪ್ರಸಂಗ ಬಂದಿತ್ತು.
ಈಗ
ಸಭಾಧ್ಯಕ್ಷರೇ,
ಬಟ್ ಎಲ್ಲ
ಏನ್ ಏನ್ ನೋಟ್ ಮಾಡಿರಿ ಹೇಳ್ರಿ. ಈಗ ಮಾತಾಡಿದ್ರಲ್ಲ ಅವರು, ಅವ್ರು ಮಾತಾಡಿದ್ರಲ್ಲ, ಏನ್ ನೋಟ್ ಮಾಡಿರಿ
ಅಲ್ಲ, ಅವ್ರ ನೋಟಲ್ಲ
ಈಗ
ಹೇಳ್ರಿ.
ಅಲ್ಲ,
ಮುಖ್ಯಮಂತ್ರಿಯವರು ಕವಿತೆ ಓದಿದ್ರು, ಕವಿತೆ
ಹೆಂಗ
ಬೆಲ್ಲ ಬೆಲ್ಲ ಅಷ್ಟು ಮಟ್ಟಿಗೆ
ಓದಿದ್ರು, ಈಗ ಅದು ನೋಟ್ ಮಾಡಿದ್ರ
ಸದನ ನಡೆಯುವಾಗ
ಹೋಗ್ಬೇಡ.
ಅವ್ರು ಏನು ವಿಚಾರ ಹೇಳ್ತಾರೆ, ಸಮಸ್ಯೆ ಹೇಳ್ತಾರೆ, ಅದನ್ನ ನೋಟ್
ಅವ್ರ ಕರ್ಸನ,
ಗೈರ್ಹಾಜರ್ಲಿಕ್ಕೆ ಇರ್ಲಿಕ್ಕೆ
ಮಾಡ್ತೀರಿ. ಅವ್ರ
ಅವ್ರನ್ನ ಕರ್ಸನ್.
ಏನಾದ್ರೂ
ಅಶೋಕ್
ಕವಿತೆಯನ್ನ ಓದಿದ್ರೆ
ಸಕಾರಣ
ಹೇಳಿ
ನಾನು ನೋಟ್ ಮಾಡ್ತೀನಿ.
ಉಂಟಾ?
ಅಲ್ಲ ಸರ್,
ಕವಿತೆಯಲ್ಲಿ
ಸೀನಿಯರ್
ತಾವು
ರೆಕಾರ್ಡ್
ಸಕಾರಣ ಉಂಟಾ?
ಹಿರಿಯರದಿರಿ,
ಕುತ್ಕೊಳ್ರಿ, ಮಾತಾಡ.
ನೋಡಿ.
ಆರು ಜನ ಮಂತ್ರಿಗಳದಾರ,
ಹಿರಿಯರದಿರಿ ನೋಡ್ರಿ, ಮುಖ್ಯಮಂತ್ರಿಗಳಿರ್ಬೇಕು, ಫೈನಾನ್ಸ್
ಈಗ ನೋಡಿ, ಅವರು ಅವರು ಸಮಸ್ಯೆ
ಹಂಗಾಗೋದಿಲ್ಲ ಸರ್.
ಸೆಕ್ರೆಟರಿ ಇರ್ಬೇಕು.
ಒಬ್ಬ
ಹೇಳಿದ್ರೆ,
ಏನು
ಅಪೋಸಿಷನ್ ಲೀಡರ್ ಮಾತಾಡುವಾಗ
ಅವರು ಇಂಪಾರ್ಟೆಂಟ್ ಮ್ಯಾಟರ್ಸ್ ಹೇಳಿದ್ರೆ
ಏನಿದೆ ದಾರಿ
ಮುಖ್ಯಮಂತ್ರಿ ಆದಿ ಹಾಕಿದ್ರೆ ಯಾರು
ನೋಟ್ ಮಾಡ್ತೀವಿ.
ಹೊಡ್ಕೊಂಡು
ತಾಸು
ಇರೋದು?
ಮುಖ್ಯಮಂತ್ರಿಗಳಿಗೆ ಸಮಾನಾದ ಸ್ಥಾನ ಅದು.
ಮಾತಾಡ್ತಾನೆ ಅಂತ ಹೇಳಿದಾರೆ, ಲಾಸ್ಟಿಗೆ ಕರ್ಸರ್ ಅಂತ ನೋಡ್ರಿ.
ಹೌದ್ರಿ, ಅದಕ್ಕೆ ಇದ್ದೀವಿ.
ಅವ್ರು ಮಾತಾಡ್ಬೇಕಾದ್ರೆ ಫೈನಾನ್ಸ್ ಸೆಕ್ರೆಟರಿ ಇಲ್ಲ ಅಂತಂದ್ರೆ ನೀವು
ಈಗ
ಶಡೋ ಸಿ ಎಂ.
ಡಿಫೆಂಡ್
ನಿಮಗೆ
ಅವ್ರ ಅಲ್ಲ, ನಿಮಗೆ ಟೈಮ್
ಮಾಡ್ತೀರಲ್ಲ.
ಮುಖ್ಯಮಂತ್ರಿಯವರು
ಬೇಕಲ್ಲ, ಏನ್ ಸಬ್ಜೆಕ್ಟ್ ಮಂಡನೆ ಮಾಡ್ಲಿ ಅವರು. ಸಬ್ಜೆಕ್ಟ್ ಹೇಳ್ತಾರೆ, ಉತ್ತರ ಹೇಳಬೇಕಾದ್ರೆ ಹೇಳ್ತಾರೆ.
ಹಂಗಾಗೋದಿಲ್ಲ ಸರ್, ಹಂಗಾಗೋದಿಲ್ಲ. ನೀವು ಬಹಳ ವರ್ಷದಿಂದ ಸದನದಲ್ಲಿದ್ದೀರಿ. ಒಬ್ಬ ಅಪೋಸಿಷನ್ ಲೀಡರ್ ಮಾತಾಡುವಾಗ ಮಾತಾಡಬೇಡಿ ಸರ್ ನೀವು.
ಅಶೋಕಣ್ಣ ಮಾತಾಡ್ರಿ, ಇಲ್ಲ ಮಾತಾಡ್ರಿ, ತಾವು ಮಾತಾಡ್ರಿ,
ಇಷ್ಟು ನೆಗ್ಲೆಕ್ಟ್ ಮಾಡಬಾರ್ದು ಅವರು ಸದನನ.
ಜ್ಞಾನೇಂದ್ರ ಹೇಳ್ ಕಳ್ಸಿದೀವ್ರಿ, ಬರ್ತಾರೆ.
ಅಲ್ಲ ಮಾತಾಡ್ರಿ.
ಹೇಳ್ ಕಳ್ಸಿದ್ವಿ,
ಸರ್ ಎಲ್ಲಿದ್ದಾರೆ?
ಇಲ್ಲ
ಹೇಳ್ ಕಳ್ಸಿ ಬರ್ತ.
ಇಲ್ಲ ಅದಾರಲ್ರಿ, ಯಾರು ಇಲ್ಲ ಅಂತ ಹೇಳಿದ್ರೆ ಸರಿ.
ಅಪೋಸಿಷನ್ ಲೀಡರ್ ಮಾತಾಡುವಾಗ ಇರ್ಬೇಕು, ಇಲ್ಲ ಮುಂದಾಕಿ ಮುಂದಾಕಿ
ಅವ್ರ ಇನ್ನ ಸ್ಟಾರ್ಟೇ ಮಾಡಿಲ್ಲ, ನೀವೇ
ಆರ್ ಆರು ಜನ
ಮುಂದಾಕಿ
ಅವ್ರ
ಮಂತ್ರಿಗಳದಾರ,
ಸದನನ.
ಸ್ಟಾರ್ಟೇ ಮಾಡಿಲ್ಲ, ಇನ್ನ ನೀವ್
ಆರು ಜನ
ಏನ್ ಹುಡುಗಾಟ
ಇಷ್ಟಾಕ ಆವೇಶಕ್ಕೆ
ಮಂತ್ರಿಗಳದಾರ,
ಆಡ್ತಾ ಇದ್ದೀರಿ
ಹೋಗ್ತಾ ಇದೀರಿ.
ನೋಟ್ ಮಾಡ್ಕೊಂತಾರ. ಆಮೇಲೆ ನಮ್ಮ ಜಾರ್ಜ್ ಸರ್ ಹೇಳಿದಾರೆ
ಅವ್ರು ಭಾಷಣ ಮಾಡ್ಲಿ ಅದು.
ಸ್ಟಾರ್ಟರೇ
ಈಗಾಗ್ಲೇ.
ಸರ್?
ಮಾಡ್ಲಿ ಹೇಳ.
ಜಾರ್ಜ್.